ನಮಸ್ತೆ ವೀಕ್ಷಕರೇ, prakrutiya sobagu YouTube ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಅಡಿಕೆಯ ತೋಟದಲ್ಲಿ ಕಳೆಗಿಡವನ್ನು ಯಾವುದರ ಮುಖಾಂತರ ನಿವಾರಣೆ ಮಾಡಿದ್ದೇನೆ ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ನೋಡುತ್ತೀರಾ. ವೀಕ್ಷಕರೇ ನೋಡಿ, ಇದು ಒಂದು ಕಳೆಗಿಡ ನಾಶವನ್ನು ಮಾಡುವಂತಹ ಒಂದು ಔಷಧಿ. ನೋಡಿ, 5 ಲೀಟರಿನ ಒಂದು ಔಷಧಿಯ ಕ್ಯಾನನ್ನು ನೀವು ನೋಡುತ್ತೀರಾ. ಈ kalegida ನಾಶ ಮಾಡುವಂತಹ ಔಷಧಿಯಿಂದ ನಮ್ಮ ತೋಟದಲ್ಲಿ ಬಹಳ ಸುಲಭವಾಗಿ, ಅಂದರೆ ಹೆಚ್ಚು ಖರ್ಚಿಲ್ಲದೆ ಇದನ್ನು ಉಪಯೋಗಿಸಿ ನಾವು ಈ ಸಲ ನಮ್ಮ ಮನೆಯಲ್ಲಿನ ಅಡಿಕೆ ತೋಟಕ್ಕೆ ಸಿಂಪಡಣೆಯನ್ನು ಮಾಡಿದ್ದೇವೆ. ನೋಡಿ, ಕ್ವಾರೈಡ್ ಎನ್ನುವಂತಹ ಒಂದು ಔಷಧಿ. ಈ ಔಷಧಿಗೆ ವಿರಾಟ್ ಎನ್ನುವಂತಹ ಒಂದು ಸಲ್ಫೇಟನ್ನು ಮಿಕ್ಸ್ ಮಾಡಿ ನಾವು ಈ ಅಡಿಕೆ ತೋಟದ ಕಳೆಗಿಡವನ್ನು ನಿವಾರಣೆಯನ್ನು ಮಾಡಿದ್ದೇವೆ. ನೋಡಿ, ಇದು 1 kg ಆಗುವಷ್ಟು ಸೋಡಿಯಂ ಸಾಲ್ಟ್ ಎನ್ನುವ ಈ ಒಂದು ಔಷಧವನ್ನು ಸುಮಾರು 200 ಲೀಟರಿನ ನೀರಿಗೆ ಈ 1 kg ಹಾಗೂ 750 ಗ್ರಾಮಷ್ಟು ಔಷಧವನ್ನು ಮಿಶ್ರಣ ಮಾಡಿ ನೋಡಿ, ಈ ರೀತಿ ನಮ್ಮ ತೋಟದಲ್ಲಿ ಕಳೆಗಿಡವನ್ನು ಕಾಣಬಹುದು. ಬಹಳ ದಪ್ಪವಾಗಿ ಬೆಳೆದಿದೆ. ಅಡಿಕೆ ಫಸಲನ್ನು ಕೊಯ್ಯುವಂತಹ ಸಂದರ್ಭದಲ್ಲಿ ಈ ರೀತಿ ಕಳೆಗಿಡಗಳು ಇದ್ದಂತಾದರೆ ಕೃಷಿಕರಿಗೆ ಅಡಿಕೆಯನ್ನು ಹೆಕ್ಕಲು ಕೂಡ ಬಹಳ ಕಷ್ಟಕರವಾಗುತ್ತದೆ. ಹಾಗೆಯೇ ಯಾವುದೇ ರೀತಿಯ ವಿಷಜಂತುಗಳು ಇದರಲ್ಲಿ ಇದ್ದಂತಾದರೂ ಕೂಡ ಅದು ಕೂಡ ಮಾನವನಿಗೆ ಬಹಳ ಕಷ್ಟಕರವಾಗಿದೆ. ಆದುದರಿಂದ ಕಡಿಮೆ ಖರ್ಚಿನಲ್ಲಿ, ಅಂದರೆ ರೈತನಿಗೆ ಕಡಿಮೆ ಖರ್ಚನ್ನು ಉಪಯೋಗಿಸಿ ಈ ರೀತಿ ಔಷಧವನ್ನು ಸಿಂಪಡಣೆ ಮಾಡಿದರೆ ಖಂಡಿತವಾಗಿಯೂ ಈ ದಪ್ಪವಾಗಿ ಬೆಳೆದಂತಹ ಕಳೆಗಿಡವನ್ನು ಈ ಸಲ ನಮ್ಮ ತೋಟದಲ್ಲಿ ನಾವು ಉಪಯೋಗಿಸಿ ಕಳೆಗಿಡವನ್ನು ನಿವಾರಣೆ ಮಾಡಿದ್ದೇವೆ. ನೋಡಿ, ತೋಟದಲ್ಲಿ ಯಾವ ರೀತಿಯಾಗಿ ಕಳೆಗಿಡಗಳು ಬೆಳೆದಿದೆ ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ಗಮನಿಸ್ತೀರ. ಈ ರೀತಿ ಪ್ರತಿ ವರ್ಷ ನಾವು ಕಟ್ಟಿಂಗ್ ಮಿಷಿನಲ್ಲಿ ಈ ಕಳೆಗಿಡವನ್ನು ತೆಗೆಯುತ್ತಾ ಇದ್ದೆವು. ಆದರೆ ಅದರ ಖರ್ಚು ಬಹಳ ಜಾಸ್ತಿ ಆಗ್ತಿತ್ತು. ಈ ಸಲ ನಾವು ಈ ರೀತಿಯ ಮದ್ದನ್ನು ಸಿಂಪಡಣೆ ಮಾಡಿದ್ದೇವೆ. ನೋಡಿ, ಮದ್ದು ಸಿಂಪಡಣೆ ಮಾಡಿದ ಮೇಲೆ 2 ದಿನಗಳಲ್ಲಿ ಈ ರೀತಿ ಈ ಕಳೆಗಿಡಗಳು ಸಾಯುತ್ತವೆ. ನೋಡಿ, 2 ದಿನಗಳು ಆಗಿದ್ದಾವೆ. ಈ ಮದ್ದು ಸಿಂಪಡಣೆಯಿಂದ ಅಡಿಕೆ ಗಿಡಕ್ಕೆ ಯಾವುದೇ ರೀತಿಯ ಪರಿಣಾಮ ಆಗಿಲ್ಲ. ಆದರೆ ಇದರಲ್ಲಿರುವಂತಹ ಕಳೆಗಿಡಗಳು ನಾಶವಾಗಿವೆ. ಕಟ್ಟಿಂಗ್ ಮಾಡುವ ಮಿಷನ್ಗಿಂತ ಈ ರೀತಿ ಮದ್ದು ಸಿಂಪಡಣೆ ಮಾಡಿ ತೋಟದಲ್ಲಿರುವಂತಹ ಕಳೆಗಿಡವನ್ನು ಬಹಳ ಕಡಿಮೆ ವೆಚ್ಚದಲ್ಲಿ ಹಾಗೆ ಕಡಿಮೆ ವೇಳೆಯಲ್ಲಿ ಈ ರೀತಿ ನಾವು ಕಳೆಗಿಡವನ್ನು ನಾಶ ಮಾಡಬಹುದು. ಇದು ಈ ವರ್ಷದ ನಮ್ಮ ಅನುಭವ. ಖಂಡಿತವಾಗಿಯೂ ಈ ಮದ್ದನ್ನು ಸಿಂಪಡಣೆ ಮಾಡಿದರಿಂದ ಅಡಿಕೆ ತೋಟಕ್ಕೆ ಯಾವುದೇ ರೀತಿಯ ಪರಿಣಾಮ ಆಗಿಲ್ಲ. ಖಂಡಿತವಾಗಿಯೂ ಕೃಷಿಕರು ಈ ಔಷಧವನ್ನು ಸಿಂಪಡಿಸಬಹುದು.